ಈಗ ರಾಜ್ಯದ ಇತರೆ ಸುದ್ದಿಗಳತ್ತ ಗಮನ ಹರಿಸೋಣ ಇವತ್ತಿನ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ಬಸ್ನಲ್ಲಿ ಕಾಲೇಜು ಯುವತಿ ಚುಡಾಯಿಸಿದ ಯುವಕ, ಅಶ್ಲೀಲ ಪದಗಳಿಂದ ನಿಂದನೆ, ಯುವಕನನ್ನು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ ಪ್ರಯಾಣಿಕರು. ಬಳ್ಳಾರಿಯ ದುರ್ಗಮ್ಮ ದೇಗುಲದ ಬಳಿ ಘಟನೆ. ಮಾಜಿ ಸಚಿವ ಡಾಕ್ಟರ್ ಎಚ್. ಆರ್ ರಾಜು ಹೃದಯಾಘಾತದಿಂದ ನಿಧನ. ಚಿಕ್ಕಮಗಳೂರಿನ ತರೀಕೆರೆ ನಿವಾಸದಲ್ಲಿ ಪಾರ್ಥಿವ ಶರೀರ ದರ್ಶನಕ್ಕೆ ವ್ಯವಸ್ಥೆ. ಇಂದು ತರೀಕೆರೆಯ ತೋಟದ ಮನೆಯಲ್ಲಿ ಅಂತ್ಯಕ್ರಿಯೆ. ಎತ್ತಿನಹೊಳೆ ನೀರಾವರಿ ಯೋಜನೆ ಕಾಮಗಾರಿ ಪ್ರಾರಂಭ. ಮುಳುಗಡೆಯಾಗಲಿವೆ ಎಂತೆ ಕೊರಟಗೆರೆ ತಾಲೂಕಿನ 10 ಗ್ರಾಮಗಳು. ಯೋಜನೆಗೆ ಗ್ರಾಮಸ್ಥರ ವಿರೋಧ, ಹೋರಾಟದ ಹಾದಿ ತುಳಿಯಲು ನಿರ್ಧಾರ. ಬೇಜವಾಬ್ದಾರಿ ಅಧಿಕಾರಿಗಳಿಂದ ಅವೈಜ್ಞಾನಿಕವಾಗಿ ತಾಲೂಕು ರಚನೆ. ಧಾರವಾಡ ನಗರಕ್ಕೆ ಸಮೀಪವಿರೋ ಅನೇಕ ಗ್ರಾಮಗಳನ್ನು ಅಳ್ನಾವರ ತಾಲೂಕಿಗೆ ಸೇರಿಸಿ ಅನ್ಯಾಯ. ಧಾರವಾಡ ತಾಲೂಕಿನ ಮನ್ಸೂರು, ಮನಗುಂಡಿ ಹಾಗೂ ಬೆಳ್ಳಿಕಟ್ಟಿ ಗ್ರಾಮಸ್ಥರಿಂದ ಧರಣಿ. ರಾಯಚೂರು ಜಿಲ್ಲೆಯಾದ್ಯಂತ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಈರುಳ್ಳಿ, ಹತ್ತಿ ಸೇರಿದಂತೆ ಅಪಾರ ಪ್ರಮಾಣದ ಬೆಳೆ ಹಾನಿ. ಪರಿಹಾರ ನೀಡಬೇಕೆಂದು ಸರ್ಕಾರಕ್ಕೆ ಆಗ್ರಹ. ದಾವಣಗೆರೆಯಲ್ಲಿ ವರುಣನ ಅಬ್ಬರ, ಭಾರೀ ಮಳೆಯಿಂದಾಗಿ ಅವಾಂತರ. 2000 ಎಕರೆ ಪ್ರದೇಶದ ಭತ್ತದ ಬೆಳೆ ಮುಳುಗಡೆ, ಆತಂಕಕ್ಕೆ ಒಳಗಾಗಿದ್ದಾರೆ ಅನ್ನದಾತರು.